ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಸರ್ಕಾರದ ವಿರುದ್ದ ಬಿಜೆಪಿ ಪ್ರತಿಭಟನೆ ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಬಿಜೆಪಿ ಪಕ್ಷದಿಂದ ರಾಜ್ಯ ಸರ್ಕಾರದಿಂದ ಆಗುತ್ತಿರುವ ಅನ್ಯಾಯ ಹಾಗೂ ಸಂವಿಧಾನ ವಿರೋಧಿ ಧೋರಣೆಯನ್ನ ಹಾಗೂ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು ಭಾರತ ಜಾತ್ಯತೀತ ರಾಷ್ಟ ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯದವರನ್ನ ಓಲೈಕೆ ಮಾಡುವ ದೃಷ್ಟಿಕೋನದಲ್ಲಿ ದಲಿತರು ಮತ್ತು ಹಿಂದುಳಿದ ವರ್ಗಕ್ಕೆ ಸಂವಿಧಾನ ನೀಡಿರುವ ಹಕ್ಕನ್ನು ಕಿತ್ತುಕೊಳ್ಳುವ ಪ್ರಯತ್ನ ರಾಜ್ಯ ಸರ್ಕಾರ ಮಾಡುತ್ತಿದೆ ಎಂದು ಬಿಜೆಪಿ ಮಂಡಲ ತಾಲೂಕು ಅಧ್ಯಕ್ಷ ರುದ್ರೇಶ್ ಆರೋಪ ಮಾಡಿ ಮಾತನಾಡಿದ ಅವರು ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನಗಳಿಂದಲೂ ನೆಹರು ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದ ಕಾಂಗ್ರೆಸ್ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿದ ದಿನದಿಂದಲೂ ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸೀಮಿತಗೊಂಡಿದೆ ನಮ್ಮ ಭಾಜಪಾ ಕಾರ್ಯಕರ್ತರಿಗೆ ಕಿರುಕುಳ ನೀಡಿ ಆತ್ಮಹತ್ಯೆಗೆ ದಾರಿ ಮಾಡುತ್ತಿದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಎಲ್ಲಿ ಇದ್ದಾರೆ ರಾಜ್ಯದಲ್ಲಿ ಈ ರೀತಿ ಆತ್ಮಹತ್ಯೆಗಳು ನಡೆಯುತ್ತಿದೆ ಡೆಟ್ ನೋಟ್ನಲ್ಲಿ ಸ್ಥಳೀಯ ಕಾಂಗ್ರೆಸ್ ಶಾಸಕರು ಸೇರಿದಂತೆ ಹಲವು ನಾಯಕರ ಹೆಸರು ಏತರು ಇವರ ಮೇಲೆ ಎಫ್ಐಆರ್ ಕೇಸು ಯಾಕೆ ದಾಖಲಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಭಾಜಪ ಅನಿಲ್ ಕುಮಾರ್ ಮಾತನಾಡಿ ದಲಿತರು ಮತ್ತು ಹಿಂದುಳಿದ ವರ್ಗದ ಕಲ್ಯಾಣಕ್ಕೆ ಅನುದಾನ ನೀಡದೆ ಟಿಎಸ್ಪಿ ಎಸ್ಪಿಪಿ ಇತರೆ ಎಲ್ಲಾ ಅನುದಾನಗಳನ್ನು ಬಿಟ್ಟಿ ಬಾಗಿ ಬಳಸಿಕೊಂಡು ಸಮುದಾಯಗಳಿಗೆ ಸರ್ಕಾರ ಧೋರಣೆ ಮಾಡುತ್ತಿದೆ ಎಂದು ಹೇಳಿ ಸರ್ಕಾರ ಓಲೈಕೆ ರಾಜಕಾರಣದಲ್ಲಿ ತಲ್ಲೀನವಾಗಿದೆ ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ ನಿಲುವನ್ನ ಬಿಜೆಪಿ ಪಕ್ಷ ಖಂಡಿಸಿದ್ದು ರಾಜ್ಯಪಾಲರು ಸರ್ಕಾರದ ದುರಾಡಳಿತಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ನಡೆದ ಬೆಲೆ ಏರಿಕೆ ವಿರೋಧದ ಪ್ರತಿಭಟನೆಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದಾರೆ ಬಿಜೆಪಿ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯ ಪ್ರತಿಭಟನೆಯನ್ನು ಇಂದು ರಾಜ್ಯಾದ್ಯಂತ ಬಿಜೆಪಿ ಮಾಡ್ತಾ ಇದೆ ಅದೇ ರೀತಿ ಇಂದು ಕೊಡ್ಕೆರೆ ಮಂಡಲದಲ್ಲಿ ನಮ್ಮ ನಾಯಕರಾದ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ ಆತ್ಮೀಯರೇ ಏನು ಎರಡೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಂದಲ್ಲ ಒಂದು ತೊಂದರೆಯನ್ನ ಶ್ರೀಸಾಮರಿಗೆ ಕೊಡ್ತಾನೆ ಬರ್ತಾ ಇದ್ದಾರೆ ನಿಮ್ಗೆಲ್ಲ ಗೊತ್ತಿದೆ ಮೊದ್ಲು ಬಂದ ಒಂದು ವರ್ಷದಲ್ಲೇನೆ ಏನು ಒಂದ್ ದಲಿತರ ಮತ್ತು ಹಿಂದುಳಿದ ವರ್ಗದ ಕಲ್ಯಾಣಕ್ಕೆ ಮೀಸಲಿಟ್ಟ ಅಂತ ಅನುದಾನವನ್ನು ಇವರು ಇವರ ಬಿಟ್ಟಿ ಭಾಗ್ಯಗಳಿಗೋಸ್ಕರ ದುರ್ಬಳಕೆ ಮಾಡ್ಕೊಂಡ್ರು ಅದಾದ ನಂತರ ಮೊನ್ನೆ ಬಜೆಟ್ ನಲ್ಲಿ ಅಲ್ಪಸಂಖ್ಯಾತರನ್ನು ತೃಷ್ಟೀಕರಣ ಮಾಡಕ್ಕೋಸ್ಕರ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ನಮ್ಮೆಲ್ಲರ ತೆರಿಗೆ ಹಣವನ್ನು ದುರುಪಯೋಗ ಪಡಿಸ್ಕೊಂಡ್ರು ಅದಾದ ನಂತರ ಈಗ ಏಪ್ರಿಲ್ ಒಂದರಿಂದ ಎಲ್ಲಾ ಮಧ್ಯಮ ವರ್ಗದವರೆಗೂ ಮತ್ತು ಶ್ರೀ ಸಾಮಾನ್ಯರಿಗೂ ಬೆಲೆ ಏರಿಕೆ ಒಂದು ಬಿಸಿಯನ್ನ ಕೊಡ್ತಾ ಇದ್ದಾರೆ ಇವರ ಒಂದು ಬಿಟ್ಟಿ ಭಾಗ್ಯಕ್ಕೋಸ್ಕರ ಇವರ ಒಂದು ಭ್ರಷ್ಟಾಚಾರ ಭ್ರಷ್ಟಾಚಾರ ಚಾರಕ್ಕೋಸ್ಕರ ಏನು ಒಂದು ನಮ್ಮ ತೆರಿಗೆ ಹಣನ ಒಂದು ಶ್ರೀ ಸಾಮಾನ್ಯರಿಗೆ ಈಗ ಒಂದು ಜೀವನ ನಡೆಸದೆ ಕಷ್ಟ ಆಗಿದೆ ಯಾವುದೇ ಒಂದು ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ಲ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡದಿಲ್ದಿರ ಈ ಸರ್ಕಾರ ಬರೀ ಇವರ ಒಂದು ಬಿಟ್ಟಿ ಭಾಗ್ಯಕ್ಕೋಸ್ಕರ ಇವರ ಒಂದು ಭ್ರಷ್ಟಾಚಾರಕ್ಕೋಸ್ಕರ ಎಲ್ಲಾ ತರದ ಒಂದು ಏರಿಕೆ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ ನಿಮ್ಗೆಲ್ಲ ಗೊತ್ತಿದೆ ಏನು ಒಂದು ಹಾಲ್ನಲ್ಲಿ ನಮ್ಮ ರೈತರಿಗೆ ಹಾಲ್ಗೆ ಪ್ರೋತ್ಸಾಹನ ಕೊಡ್ತಿದ್ದ ಯಡಿಯೂರಪ್ಪನವ್ರದ್ದು ಪ್ರೋತ್ಸಾಹನ ನಿಲ್ಸಿದ್ರು ಈಗ ಎರಡೂವರೆ ವರ್ಷದಿಂದ ಒಂಬತ್ತು ರೂಪಾಯಿ ಹಾಲಿಗೆ ಬೆಲೆ ಏರಿಕೆ ಮಾಡಿದ್ದಾರೆ ಬಸ್ ನಲ್ಲಿ ಪ್ರಯಾಣ ಮಾಡ್ತಿರೋ ಅಂತವ್ರಿಗೆ ಶೇಕಡಾ ಇಪ್ಪತ್ತು ಪರ್ಸೆಂಟ್ ಬೆಲೆ ಏರಿಕೆ ಮಾಡಿದ್ದಾರೆ ಮೆಟ್ರೋ ನೂರ್ ಪರ್ಸೆಂಟ್ ಬೆಲೆ ಏರಿಕೆ ಮಾಡಿದ್ದಾರೆ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಅಲ್ಲಿ ಐನೂರು ರಷ್ಟು ಪರ್ಸೆಂಟೇಜ್ ಏನ್ ಹತ್ತು ಐ ಹತ್ತು ಸಾವಿರ ಇಪ್ಪತ್ ಸಾವಿರಕ್ಕ ಆಗ್ತಿದ್ದಂತ ಎಲ್ಲಾ ಜಮೀನುಗಳ ರಿಜಿಸ್ಟ್ರೇಷನ್ ಈಗ ಐವತ್ ಸಾವಿರ ಲಕ್ಷ ಆದ್ರೂನು ಆಗ್ತಾ ಇಲ್ಲ ಅದೇ ರೀತಿ ಎಲ್ಲಾ ಈ ಸ್ಟ್ಯಾಂಪ್ ದರ ಐವತ್ ರೂಪಾಯಿ ನೂರು ರೂಪಾಯಿ ಐನೂರು ರೂಪಾಯಿ ಯಾವ ಇಲ್ವೇ ಇಲ್ಲ ಈಗೆಲ್ಲ ಸಾವಿರ ಎರಡ್ ಸಾವಿರ ಒಂದ್ ಯಾವ್ದೇ ಒಂದು ನಾವ್ ಯಾವ್ದಾನ ವ್ಯವಹಾರದ ಒಂದು ಅಗ್ರಿಮೆಂಟ್ ಮಾಡ್ಬೇಕು ಅಂದ್ರೆ ಐನೂರ ಮೇಲ್ಪಟ್ಟು ನಾವು ಈ ಗೆ ದುಡ್ಡು ಕಟ್ಬೇಕು ಅದಾದ್ಮೇಲೆ ಸ್ಮಾರ್ಟ್ ಮೀಟರ್ ಹೊರ ರಾಜ್ಯಗಳಲ್ಲಿ ಕೇವಲ ಬರೀ ಒಂಬೈನೂರು ರೂಪಾಯಿಗೆ ಇರೋ ಅಂತ ಸ್ಮಾರ್ಟ್ ಮೀಟರ್ ಕರ್ನಾಟಕದಲ್ಲಿ ಒಂಬತ್ ಸಾವಿರ ಯಾವ್ ಭ್ರಷ್ಟಾಚಾರ ಮಾಡ್ತಾ ಇದಾರೆ ಅಂತ ನೀವೇ ಯೋಚನೆ ಮಾಡ್ಬೇಕು ಜನ ಈಗ ಆಲ್ರೆಡಿ ತತ್ತರಿಸಿ ಹೋಗಿದ್ದಾರೆ ಇವ್ರಿಗೆ ಅವಕಾಶ ಕೊಟ್ಟು ಇವ್ರ ಆಡಳಿತ ನಡೆಸಕ್ ಅವಕಾಶ ಕೊಟ್ಟು ಈಗ ಜನಗಳು ಅವರೇ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಈ ಸರ್ಕಾರ ಈ ತೊಗಲಕ್ ಸರ್ಕಾರ ಯಾವ ಕ್ಷಣದಲ್ಲಿ ಹೋಗ್ಬೇಕು ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಶ್ರೀಶಾಮನ್ರು ಇಡೀ ಶಾಪ ಆಗ್ತಾ ಇದ್ದಾರೆ ಅದಾದ್ಮೇಲೆ ಈಗ ನಮ್ಮ ಮಡಿಕೇರಿನಲ್ಲಿ ವಿನಯ್ ಸೋಮಯ್ಯ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರು ಏನ್ ಇವ್ರು ಇವ್ರು ತಗಲಕ್ ಸರ್ಕಾರದ ವಿರುದ್ಧ ಯಾರು ಏನು ಮಾತಾಡ್ಲೇ ಆತರ ವ್ಯಕ್ತಪಡಿಸಿದ್ರೆ ಇವರು ಅವ್ರನ್ನ ಆ ಅವ್ರಿಗೆ ಕೊಲೆ ಬೆದರಿಕೆ ಹಾಕ್ಬಿಟ್ಟು ಅವ್ರನ್ನ ಆತ್ಮಹತ್ಯೆ ಮಾಡ ಅಂತ ಒಂದು ಸಂದರ್ಭನ ಸೃಷ್ಟಿ ಮಾಡ್ತಿದ್ದಾರೆ ಇದನ್ನೆಲ್ಲ ನೋಡಿದ್ರೆ ನಮ್ಮ ಗೃಹ ಸಚಿವರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಗೃಹ ಸಚಿವರು ಎಲ್ಲಿದ್ದೀರಾ ನೀವು ನಮ್ಮಲ್ಲಿ ಇರ ಅಂತ ಎಲ್ಲಾ ಎಲ್ಲ ಯುವಕರುಗಳು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ ಯಾವ್ದನ್ನು ನೀವು ವಿಚಾರಣೆ ಮಾಡ್ದಂಗೆ ತನಿಖೆಗೆ ಒಳಪಡಿಸಿದಂಗೆ ಅಲ್ಲಿ ಅವರು ಡೆತ್ ನೋಟ್ ನಲ್ಲಿ ಇಬ್ರು ಎಂ ಎಲ್ ಎನ್ನ ಹೆಸರು ಕೊಟ್ಟಿದ್ದಾರೆ ಆ ಎಫ್ಐಆರ್ ಅಲ್ಲಿ ಅವ್ರ ಹೆಸರು ಸೇರಿಸ್ತಾ ಇಲ್ಲ ಈ ತರ ಈ ಒಂದು ತೊಗಲಕ್ ಸರ್ಕಾರ ಈ ಕೂಡ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ಕೊಳ್ಕೆರೆ ಮಂಡಲದ ವತಿಯಿಂದ ಈ ದಿನ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅದೇ ರೀತಿ ಇದಾದ ಕೂಡಲೇ ನಾವು ನಮ್ಮ ಕಚೇರಿನಲ್ಲಿ ಜಗ ಜಗಜೀವನ್ ರವರ ಒಂದು ಜಯಂತಿಯನ್ನ ಮಾಡ್ತಾ ಇದೀವಿ ಉಪರಾಷ್ಟ್ರಪತಿಯವರು ಒಂದು ಹಸಿರು ಕ್ರಾಂತಿಯನ್ನ ಮಾಡಿದಂತ ಒಂದು ಮಹಾನ್ ವ್ಯಕ್ತಿಯ ಜಯಂತಿಯನ್ನ ಈ ತರ ಮಾಡ್ತಾ ಇದೀವಿ ಇವತ್ತಿನ ದಿವಸ ನಾವು ಏನು ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರದ ಪರಮಾವಧಿಗೆ ಹೋಗಿರ್ತಕ್ಕಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ವತಿಯಿಂದ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ ಸರ್ಕಾರ ಬಂದು ಸುಮಾರು ಎರಡೂವರೆ ವರ್ಷ ಆಗ್ತಾ ಇದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಹೊಸ ಯೋಜನೆಗಳು ಯಾವುದು ನಡೀತಾ ಇಲ್ಲ ಕೇವಲ ಗ್ಯಾರಂಟಿಗಳನ್ನ ು ಇವತ್ತು ರಾಜ್ಯ ಸರ್ಕಾರದ ಚುಕಾಣಿಯನ್ನು ಹಿಡಿದಂತ ಕಾಂಗ್ರೆಸ್ ಪಕ್ಷ ಆ ಒಂದು ಗ್ಯಾರಂಟಿಗಳಿಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನ ಪಡಿಲಿಕ್ಕೆ ಎಲ್ಲದರ ಅಗತ್ಯ ವಸ್ತುಗಳ ಮೇಲೆ ಬೆಲೆಯನ್ನ ಏರಿಕೆಯನ್ನ ಮಾಡಿದ್ದಾರೆ ಹಾಲಿನ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ ಆಲ್ಕೋಹಾಲ್ ದರವನ್ನು ಕೂಡ ಹೆಚ್ಚಿಗೆ ಮಾಡಿದ್ದಾರೆ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನೇ ನಾವು ಹೇಳ್ಬೇಕಾಗ್ತದೆ ಸ್ಟ್ಯಾಂಪ್ ಡ್ಯೂಟಿಯಿಂದ ಹಿಡಿದು ರಿಜಿಸ್ಟ್ರೇಷನ್ ಫೀ ಇಂದ ಹಿಡಿದು ಪ್ರಾಪರ್ಟಿ ಟ್ಯಾಕ್ಸ್ ಇಂದ ಹಿಡಿದು ಕೊನೆಗೆ ವ್ಯಾಪ್ತಿ ವ್ಯಾಪ್ತಿಯೊಳಗಡೆ ಕಸಕ್ಕೂ ಕೂಡ ತೆರಿಗೆಯನ್ನ ಹಾಕಿರ್ತಕ್ಕಂತ ಒಂದು ಯಾವ್ದಾದ್ರು ಸರ್ಕಾರ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದರ ಪ್ರತಿಭಟನೆ ಆಗಿ ನಾವು ಇವತ್ತು ಬಾಬು ಜಗಜೀವನ್ ರಾಮ್ ಜಯಂತಿಯ ಜೊತೆಗೆ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ ಈ ಪ್ರತಿಭಟನೆ ಇವತ್ತಿಗೆ ಇಲ್ಲಿ ನಿಲ್ಲದಿಲ್ಲ ಇದು ಇಪ್ಪತ್ತಾರನೇ ತಾರೀಕು ವರೆಗೂ ಕೂಡ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದೇವೆ ಸತತವಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲಾ ಮಂಡಳ ಕೇಂದ್ರಗಳಲ್ಲಿ ಕೂಡ ಈ ರೀತಿ ಆಗಿರ್ತಕ್ಕಂತ ಪ್ರತಿಭಟನೆಗಳನ್ನ ಇಡೀ ರಾಜ್ಯದಲ್ಲಿ ಹಮ್ಮಿಕೊಳ್ಳಾಗ್ತಾ ಇದೆ ಇದು ನಾವು ಸತತವಾಗಿ ಕಾಂಗ್ರೆಸ್ ವಿರುದ್ಧದ ಹೋರಾಟವನ್ನ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ ಜನಸಾಮಾನ್ಯರಿಗೆ ಈ ಒಂದು ಏನು ಬೇಸಿಗೆಯ ಬಿಸಿಲಿನ ಜೊತೆಗೆ ತೆರಿಗೆಗಳ ಬಿಸಿಯೂ ಕೂಡ ಮುಟ್ಟಸ್ತಕ್ಕಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅದ್ರ ಬಗ್ಗೆ ತಿಳುವಳಿಕೆಯನ್ನ ಜನಸಾಮಾನ್ಯರಿಗೆ ಹೇಳ್ತಕ್ಕಂತ ಕರ್ತವ್ಯವನ್ನ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂತ ಬಿಜೆಪಿ ಪಕ್ಷ ಒಂದು ಯಶಸ್ವಿಯಾಗಿ ಮಾಡ್ತವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಏನು ಇಂದು ರಾಜ್ಯಾದ್ಯಂತ ನಮ್ಮ ಜನರ ಪರವಾಗಿ ಪೂಗಾಗಿ ಭಾರತೀಯ ಜನತಾ ಪಾರ್ಟಿ ಇಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ ಅದರಲ್ಲೂ ಇಂದು ಕೊರಡಗೇರಲ್ಲಿ ಹಮ್ಮಿಕೊಂಡಿದ್ದೇವೆ ಏನು ಜನಸಾಮಾನ್ಯರು ಜೀವನ ಮಾಡೋದು ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಸರ್ಕಾರಕ್ಕೆ ಗೊತ್ತಾಗ್ಬೇಕು ಕಾರಣ ಏನು ಇಂದಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆಡಳಿತ ಏನು ಮಾಡ್ತಾ ಇದೆ ಅವರದೇ ಆದಂತ ನೀತಿಯಲ್ಲಿ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದನ್ನ ವಿರೋಧಿಸಿ ಇಂತು ಇಂದು ನಮ್ಮ ಭಾರತೀಯ ಜನತಾ ಪಾರ್ಟಿ ದಿನೇ ದಿನೇ ಅಹೋರಾತ್ರಿ ಮೊನ್ನೆ ಎರಡು ದಿನ ಅಹೋರಾತ್ರಿ ನಡೀತು ಅದಾದ ನಂತರ ರಾಜ್ಯದಲ್ಲಿ ಪ್ರತಿ ಮಂಡಲಗಳಲ್ಲೂ ಪ್ರತಿಭಟನೆ ನಡೀತಾ ಇದೆ ಇದನ್ನ ಪರಿಗಣಿಸಿ ಜನಸಾಮಾನ್ಯರಿಗೆ ಆದಷ್ಟು ಅನುಕೂಲ ಆಗ ತರದಲ್ಲಿ ಸರ್ಕಾರ ಬದಲಾವಣೆಯನ್ನ ತರಬೇಕು ಏನು ಸಾಮಾನ್ಯ ಜನರಲ್ಲಿ ದಿನೇ ದಿನೇ ಭಯ ಆತಂಕಗಳು ಉಂಟಾಗ್ತಿದೆ ಈ ಒಂದು ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಂದು ನಮ್ಮ ಕೊರಟಗೇರೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ